Darshan ಪ್ರಕರಣದಲ್ಲಿ ಇವತ್ತು ಮಹತ್ವದ ದಿನ. Darshan ಇವತ್ತು ಕೋರ್ಟ್ ಹಾಲ್ಗೆ ಹಾಗೇನೆ ಎಲ್ಲ ಆರೋಪಿಗಳು ಕೂಡ ಬರಬೇಕಾಯಿತು. ಬಂದಾಗ ಇವತ್ತು ದೋಷಾರೋಪಣೆ ನಿಗದಿಯಾಗಿತ್ತು. ಈ ಸಂದರ್ಭದಲ್ಲಿ ಕೋರ್ಟ್ ಹಾಲ್ನಲ್ಲಿ ವಕೀಲರು ಕಿಕ್ಕಿರಿದು ತುಂಬಿದ್ರಿಂದ ಜಡ್ಜ್ ಕೂಡ ಈ ವಿಚಾರದಲ್ಲಿ ಕೋಪ ಮಾಡಿಕೊಂಡ್ರು. Darshan ಬಹಳ ವಿಶೇಷವಾಗಿ ದೇವರಿಗೆ ಮೊರೆ ಹೋಗಿದ್ದಾರೆ ಅನ್ಸುತ್ತೆ. ಹಣೆಗೆ ಕುಂಕುಮವನ್ನು ಇಟ್ಟುಕೊಂಡು ಅವರು ಇವತ್ತು ದೋಷಾರೋಪಣ ನಿಗದಿ ಆಗಿದ್ದ ದಿನಕ್ಕೆ 64ನೇ CCH ನ್ಯಾಯಾಲಯಕ್ಕೆ ಬಂದರು. ಬಂದ ಸಂದರ್ಭದಲ್ಲಿ ಕಿಕ್ಕಿರಿದು ವಕೀಲರು ತುಂಬಿದ್ರಿಂದ ನ್ಯಾಯಾಧೀಶ CP Nayak ಅವರು, ಈ ವಕೀಲರು ಈ ರೀತಿ ತುಂಬಿಕೊಂಡ್ರೆ ನಾವು ಹೇಗೆ ಕೋರ್ಟ್ ಹಾಲ್ನಲ್ಲಿ ವಿಚಾರಣೆ ಮಾಡೋದು ಅಥವಾ ಈ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸೋದು, ಹಾಗಾಗಿ ಈ ರೀತಿಯ ವ್ಯವಸ್ಥೆ ಇರಬಾರದು ಅಂತ ಬೇಸರ ಮಾಡಿಕೊಂಡ್ರು. ಒಂದಷ್ಟು ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು. ಹಾಗಾಗಿ ಇದನ್ನು ವಿಚಾರಣೆಯನ್ನು ನವೆಂಬರ್ 10ಕ್ಕೆ ಮುಂದೂಡಲಾಯಿತು. ಇಲ್ಲಿ Darshan ಪರ ವಕೀಲರು ಮನವಿಯನ್ನು ಕೂಡ ಮಾಡಿದರು. ಇದು ಈ ರೀತಿ ಆಗೋದ್ರಿಂದ ದಯವಿಟ್ಟು ಜಡ್ಜ್ನ ಚೇಂಬರ್ ಒಳಗೇನೆ ವಿಚಾರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಹಾಗೇನೆ ನಾವು ಆರೋಪಿಗಳನ್ನು ಜಡ್ಜ್ ಚೇಂಬರ್ಗೆ ಕರ್ಕೊಂಡು ಬರೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ. Darshan ಎಲ್ಲಿ ಹೋದರೂ ಕೂಡ ಜನ ಸೇರ್ತಾರೆ, ಅದು ವಕೀಲರಾಗಿರಲಿ ಅಥವಾ ಬೇರೆ ಯಾರೇ ಆಗಿರಲಿ, ಎಲ್ಲರೂ ಕೂಡ Darshan ಅವರ ಪ್ರಕರಣ ಅಂತಂದಾಗ ಅತ್ಯಂತ ಹೆಚ್ಚು ಗಮನಿಸ್ತಾ ಇದ್ದಾರೆ. Darshan ಅವರಿಗೆ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಅಭಿಮಾನಿಗಳು ಕೂಡ ಇದ್ದಾರೆ. ಆದರೆ ಕೋರ್ಟ್ ಹಾಲ್ನ ಒಳಗೆ ಈ ರೀತಿ ನೆರೆಯುವಂಥದ್ದು ವಕೀಲರಾಗಿರಲಿ ಯಾರೇ ಆಗಿರಲಿ ಇದು ಸಮ್ಮತವಾದುದಲ್ಲ ಅಂತ ಇವತ್ತು ವಕೀಲರು ಆಕ್ರೋಶ ವ್ಯಕ್ತಪಡಿಸಿರುವಂಥದ್ದು. ಮುಂದೆ ಹೀಗಾಗಬಾರದು ಅಂತ ಹೇಳಿ, ಯಾಕೆಂದರೆ ಈ ರೀತಿ ಆದರೆ ಪೊಲೀಸ್ ಫೋರ್ಸನ್ನು ಬಳಸಿ ನಿಮ್ಮನ್ನು ಹೊರಗಡೆ ಕಳಿಸೋದನ್ನು ಬೇಕಾದರೂ ಮಾಡಬೇಕಾಗುತ್ತೆ ಪರಿಸ್ಥಿತಿ ಬಂದರೆ ಅನ್ನೋ ರೀತಿಯಲ್ಲಿ ಜಡ್ಜ್ ಹೇಳಿರುವಂಥದ್ದು. ಇನ್ ಕ್ಯಾಮ್ರಾದಲ್ಲಿ ವಿಚಾರಣೆ ನಡೆಸೋದಕ್ಕೆ ಪರಿಶೀಲನೆ ನಡೆಸ್ತಾ ಇದೆ ಕೋರ್ಟ್. ಯಾಕೆಂದ್ರೆ ಇನ್ ಕ್ಯಾಮ್ರಾ ಅಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ಕೋರ್ಟ್ ಹಾಲ್ನಿಂದ ಹೊರಗಡೆ ಕಳಿಸಿ ಕೇವಲ ಪರ ವಿರೋಧ ಇರುವಂತ ವಕೀಲರು ಹಾಗೇನೆ ಜಡ್ಜ್ ಜೊತೆಗೆ ಅಲ್ಲಿ ಆರೋಪಿಗಳು ಅವರಿದ್ದಾಗ ಮಾತ್ರ ಈ ಅವರನ್ನ ಇಟ್ಕೊಂಡು ಮಾತ್ರ ಇನ್ ಕ್ಯಾಮ್ರಾದಲ್ಲಿ ವಿಚಾರಣೆಯನ್ನ ನಡೆಸಬೇಕು ಅನ್ನುವಂಥದ್ದು ಕೂಡ ವಿಚಾರ ಮಾಡಲಾಗ್ತಾ ಇದೆ. ಯಾಕಂದ್ರೆ Darshan ವಿಚಾರಣೆ ಅಂತ ಬಂದಾಗ ಕೋರ್ಟ್ ವಿಚಾರಣೆಯಲ್ಲಿ ಜಡ್ಜ್ಗಳಿಗೇನೆ ಒಂಥರ ಏನು ತೊಂದರೆ ಆಗುವ ರೀತಿಯಲ್ಲಿ ವಕೀಲರು ನೆರೀತಾ ಇರುವಂಥದ್ದು, ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಬಂಧ ಪಡದೇ ಇದ್ದವರು ಕೂಡ ಬರ್ತಾ ಇರುವಂಥದ್ದು ಈ ಪ್ರಕರಣದಲ್ಲಿ ಮತ್ತೊಮ್ಮೆ Darshan ಪ್ರಕರಣ ಸುದ್ದಿಯಾಗೋದಕ್ಕೆ ಕಾರಣ ಆಗಿದೆ. ಆದರೆ Darshan ಹೇಗಾದರೂ ಮಾಡಿ ಪ್ರಕರಣದಿಂದ ಬಚಾವಾದರೆ ಸಾಕು ಅಂತ ದೇವರಿಗೆ ಮೊರೆ ಹೋಗಿದ್ದಾರೆ. ಹಣೆಗೆ ಕುಂಕುಮ ಇಟ್ಕೊಂಡು ಬಂದಿದ್ದಾರೆ. Darshan ಈಗಾಗಲೇ ಜೈಲಿನ ಒಳಗೆ ಕ್ವಾರಂಟೈನ್ ಜೈಲಿನಲ್ಲಿದ್ದಾರೆ. ಅತ್ಯಂತ ಸಣ್ಣ ಜಾಗದಲ್ಲಿ ಓಡಾಡೋದಕ್ಕೂ ಕೂಡ ಅವರಿಗೆ ಜಾಗ ಇಲ್ಲ, ವಾಕ್ ಮಾಡೋದಕ್ಕಾಗ್ತಾ ಇಲ್ಲ, ಫಂಗಸ್ ಆಗಿದೆ, ಈ ಥರದ್ದೆಲ್ಲ ಹಾಸಿಗೆ ದಿಂಬು ಬೇಕು ಅನ್ನೋ ಒಂದಷ್ಟು ಪದೇ ಪದೇ ಮನವಿ ಸಲ್ಲಿಸಿದ್ರು ಕೂಡ ಅದು ಜೈಲಿನಲ್ಲಿರುವಂಥ ಸಾಮಾನ್ಯ ಕೈದಿಗೆ ಆ ಫೆಸಿಲಿಟಿಯನ್ನು ಕೊಡೋದಿಕ್ಕಾಗೋದಿಲ್ಲ. ಜೈಲಿನಲ್ಲಿ ಸಹಜವಾಗಿ ಎಲ್ಲ ಕೈದಿಗಳಿಗೆ ಏನು ಜೈಲ್ ಮ್ಯಾನ್ಯುವಲ್ನಲ್ಲಿ ಏನು ಸಿಗುತ್ತೆ ಅದನ್ನು ಮಾತ್ರ ಕೊಡೋದಕ್ಕೆ ಸಾಧ್ಯ ಅಂತ ಹೇಳಿದರು. ಹಾಗಾಗಿ Darshan ಈ ಪ್ರಕರಣದಿಂದ ಬೇಗ ಮುಕ್ತರಾದರೆ ಸಾಕು, ವಿಚಾರಣೆ ಎದುರಿಸಿ ಹೊರಗಡೆ ಬಂದರೆ ಸಾಕು ಅನ್ನೋ ರೀತಿಯಲ್ಲಿ ದೇವರ ಮೊರೆ ಹೋಗಿದ್ದಾರೆ.